ಸ್ನೇಹಿತರೆ ನಮಸ್ಕಾರ. ವಿಶೇಷವಾಗಿ ಈ ವಿಡಿಯೋದಲ್ಲಿ ನಾನು ಮಾತನಾಡ್ತಿರೋದು ನಮ್ಮ karnataka ದ ಬಿ ಜೆ ಪಿ ನಾಯಕರು, karnataka ದ ವಿಧಾನ ಪರಿಷತ್ ಸದಸ್ಯರು ಆದಂಥ ಸಿ ಟಿ ರವಿಗೆ ಆಗಿರುವ ತೀವ್ರವಾದಂಥ ಗಾಯ ನೋವುಗಳ ಬಗ್ಗೆ ಒಂದು ಸಮಾಧಾನದ ಮಾತುಗಳನ್ನ ಹೇಳಬೇಕು ಅನ್ನೋ ಕಾರಣಕ್ಕಾಗಿ. ಸಿ ಟಿ ರವಿ ಅವರೇ, ನಿಮ್ಮ ತಲೆಗೆ ಬಿದ್ದ ಪೆಟ್ಟು ಗುಣ ಆಗಿದೆ ಅಂತ ನಾನು ಅನ್ಕೋತೀನಿ. ನನಗೆ ಆಶ್ಚರ್ಯ ಆಗಿದ್ದೇನು ಗೊತ್ತಾ? ನೀವು ಬ್ಯಾಂಡೇಜು ರಾತ್ರಿ ಪೊಲೀಸ್ನವರು ಕರ್ಕೊಂಡೋಗಿ ಹನ್ನೊಂದು ಗಂಟೆಯ ನಂತರದಲ್ಲಿ ನಿಮ್ಮ ತಲೆಗೆ ಬ್ಯಾಂಡೇಜ್ ಬಂತು. ಅದರ ಫೋಟೋಗಳನ್ನು ನಾವೆಲ್ಲ ನೋಡಿದ್ವಿ. ನಮ್ಮ ಗೆಳೆಯರು ಮೋಸ್ಟ್ಲಿ ಈ ವಿಡಿಯೋದಲ್ಲೂ ಅದನ್ನು ತೋರಿಸ್ಬೋದು. ಆ ಫೋಟೋನೂ ನೋಡಿದ್ವಿ. ನಿಮಗೆ ಗಾಯ ಆಗಿದ್ದು ಆ ಫೋಟೋದ ಪ್ರಕಾರ ನೆತ್ತಿಯ ಮೇಲೆ, ನೆತ್ತಿಯಿಂದ ರಕ್ತ ಸುರಿಯುತ್ತಿತ್ತು. ಆದರೆ ನೀವು ಬ್ಯಾಂಡೇಜ್ ಕಟ್ಟಿದ್ದು ಹಣೆಯ ಮೇಲ್ಭಾಗಕ್ಕೆ. ಇರಲಿ, ಆ ಗಾಯಕ್ಕೂ ಸಹಿತ ನೀವು ಸ್ಥಾನ ಬದಲಾವಣೆ ಮಾಡಿರ್ಬೋದು. ಗಾಯ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಯಾವುದೇ ಒಬ್ಬ ಮನುಷ್ಯರಿಗೆ ಗಾಯವನ್ನು ಉಂಟು ಮಾಡಲಿಕ್ಕೆ ಪೊಲೀಸರಿಗೂ ಅಧಿಕಾರ ಇಲ್ಲ, ಸಾರ್ವಜನಿಕರಿಗೂ ಅಧಿಕಾರ ಇಲ್ಲ. ಇಷ್ಟಕ್ಕೂ karnataka ದ ಮಾಧ್ಯಮಗಳು ಸಿ ಟಿ ರವಿಯವರು ಹಣೆಯ ಮೇಲ್ಭಾಗಕ್ಕೆ ಒಂದು ಬಿಳಿ ಬಟ್ಟೆಯನ್ನು ಸುತ್ತಿದ್ದೇ ತಡ ಅವರನ್ನು ಏನು ಸ್ವತಂತ್ರ ಹೋರಾಟಗಾರನ ಥರದಲ್ಲಿ ಬಿಂಬಿಸಲು ಪ್ರಯತ್ನಿಸಿದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಸ್ನೇಹಿತರೆ, ಸದನದೊಳಗೆ ಆದ ಚರ್ಚೆ ಏನು, ಸದನದ ನಂತರ ಆಗಿರ್ತಕ್ಕಂಥ ಚರ್ಚೆ ಏನು, ಅದಾದ ನಂತರ ನ್ಯಾಯಾಲಯದ ತೀರ್ಪು ಕಾರಣ ಏನು, ಮತ್ತು ಸಿ ಟಿ ರವಿ ಅವರನ್ನ ಸ್ವಾಗತ ಮಾಡಿದ ಸಂದರ್ಭ ಏನು, ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳ ಹೊಣೆಗಾರಿಕೆ ಏನು ಎನ್ನುವುದನ್ನು ವಿಶ್ಲೇಷಿಸುವ ಪ್ರಯತ್ನವನ್ನಷ್ಟೇ ಈ ವಿಡಿಯೋದಲ್ಲಿ ಮಾಡ್ತೀನಿ. ಸ್ನೇಹಿತರೆ, ಅವತ್ತು ನಾನು ಈ ಮೊದಲಿನ ಒಂದು ವಿಡಿಯೋದಲ್ಲಿ ಹೇಳಿದಂತೆ ಕಾರಣ ಆಗಿದ್ದು ಸಂದರ್ಭ ಏನು ಅಂತಂದರೆ, ಅಂಬೇಡ್ಕರ್ ವಿಚಾರವಾಗಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿನ ನಡುವೆ ಒಂದು ವಾಗ್ವಾದ ನಡೀತಾ ಇದೆ. ಆ ರೀತಿ ಆ ವಾಗ್ವಾದ ನಡೆಯುವ ಹೊತ್ತಿನಲ್ಲಿ ಸದನದ ಬಾವಿಯೊಳಗೆ ಬರ್ತಾರೆ. ಸದನ ಇನ್ ಆರ್ಡರ್ ಇಲ್ಲದೆ ಇರೋದ್ರಿಂದ ಸಭಾಪತಿಗಳು ಸದನವನ್ನು ಮುಂದೂಡಿ ತಮ್ಮ ಸ್ಥಾನದಿಂದ ಎದ್ದು ಹೋಗ್ತಾರೆ. ಸಭಾಪತಿಗಳು ತಮ್ಮ ಸ್ಥಾನದಿಂದ ಎದ್ದು ಹೋದ ನಂತರ ಆಗುವ ಯಾವುದಾದ್ರೂ ಘಟನೆಗಳಿಗೆ ಸಭಾಪತಿಯೇ ಹೊಣೆಗಾರರೋ ಅಲ್ಲವೋ ಎನ್ನುವ ಚರ್ಚೆ ಈ ಮುಂದೆ ಆಗಬೇಕಾಗಿದೆ. ಇರಲಿ, ಆದರೆ ಸದನದ ಒಳಗೆ ನಡೆದಿರೋ ಘಟನೆ, ಸಿ ಟಿ ರವಿಯವರು ರಾಹುಲ್ ಗಾಂಧಿಯವರಿಗೆ ಡ್ರಗ್ ಅಡಿಕ್ಟ್ ಅನ್ನುವ ಶಬ್ದವನ್ನು ಬಳಸ್ತಾರೆ. ಇದು ಸಹಿತ ಒಬ್ಬನ ವ್ಯಕ್ತಿತ್ವಕ್ಕೆ ಮಾಡ್ತಕ್ಕಂಥ ಘನಘೋರವಾದ ಅಪಚಾರ. ಇವತ್ತಿಗೂ ಸಹಿತ ರಾಹುಲ್ ಗಾಂಧಿಯವರು ಡ್ರಗ್ ಅಡಿಕ್ಟ್ ಅಂತ ಹೇಳೋದನ್ನ ಈ ದೇಶದ ಜನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಇಷ್ಟಕ್ಕೂ ಸಿ ಟಿ ರವಿ ಅವರೇ, ನೀವು ಡ್ರಗ್ ಅಡಿಕ್ಟ್ ಅಂತ ಹೇಳಿದ ಕೂಡಲೇ ಇತ್ತ ಈ ಭಾಗದಲ್ಲಿ ಕೂತಿದ್ದಂತಹವರು ಬೇರೆ ತರಹದಲ್ಲೂ ಕಾಮೆಂಟ್ ಮಾಡ್ಬೋದಾಗಿತ್ತು. ಆದರೂ ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀವು ಅಪಘಾತದಲ್ಲಿ ನೀವು ಇದ್ದ ಸಂದರ್ಭದ ಒಂದು ಅಪಘಾತದ ಕಾರಣವನ್ನು ಇಟ್ಟುಕೊಂಡು ನೀವು ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂತ ಕರೆಯಬಹುದಾದರೆ ನಾನು ನಿಮ್ಮನ್ನ ಕೊಲೆಗಾರ ಅಂತ ಹೇಳ್ಬೋದಲ್ವಾ ಅನ್ನುವ ರೀತಿಯಲ್ಲಿ ಕೊಲೆಗಾರ ಕೊಲೆಗಾರ ಎನ್ನುವ ಮಾತನ್ನು ಹೇಳ್ತಾರೆ. ಆ ಸಂದರ್ಭವನ್ನು ಇಟ್ಕೊಂಡು ನೀವು ಸಹ ಸಿ ಟಿ ರವಿ ಅವರೇ, ನೀವು ಇದ್ದದ್ದು ಈಗ ಹಿರಿಯರ ಸದನ, ನೀವು ಇದ್ದದ್ದು ಈಗ ಚಿಂತಕರ ಚಾವಡಿ ಎಂದು ಕರೆಸಿಕೊಳ್ಳುವ ವಿಧಾನ ಪರಿಷತ್. ನೀವು ಒಂದು ಗಂಭೀರವಾದ ಶಬ್ದದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪ್ರತಿಕ್ರಿಯಿಸ್ತಕ್ಕಂಥ ಎಲ್ಲ ಅವಕಾಶಗಳಿತ್ತು. ಆದರೆ ನಿಮ್ಮ ಚಾಳಿಯನ್ನು ನೀವು ಬಿಡಲಿಕ್ಕೆ ಸಾಧ್ಯ ಆಗಲಿಲ್ವೋ ಏನೋ ಗೊತ್ತಿಲ್ಲ, ನೀವು ಅಸಂಸದೀಯ, ಅಸಂಬದ್ಧ, ಹೇಯ ಮತ್ತು ಮಾನವ ವಿರೋಧಿ, ಮನುಷ್ಯತ್ವ ವಿರೋಧಿಯಾದಂಥ ಒಂದು ಶಬ್ದವನ್ನು ಬಳಸಿ ನಿಮ್ಮ ಎದುರು ಭಾಗದಲ್ಲಿದ್ದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನೀವು ಅವಮಾನವನ್ನು ಮಾಡ್ತೀರಿ. ಇದು ಸಂದರ್ಭ. ಅದಾದ ನಂತರ ನೀವು ಸದನದಿಂದ ಹೊರಗೆ ಬಂದಾಗ ನಾವು ವಿಡಿಯೋದಲ್ಲೆಲ್ಲ ನೋಡಿದೆ, ನನಗೆ ತುಂಬ ಬೇಸರ ಆಯಿತು. ಅದೇನು ಅಂತಂದರೆ, ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ ವಿಧಾನಸೌಧದ ಕಾರಿಡಾರ್ನಲ್ಲಿ ಓಡಿಸ್ಕೊಂಡು ಹೋಗಿದ್ದು, ನೀವು ಸಹ ಜೀವ ಭಯದಿಂದ ಹೋಗಿ ತಪ್ಪಿಸ್ಕೊಂಡಿದ್ದು, ನಿಮ್ಮನ್ನು ರಕ್ಷಣೆ ಮಾಡಿದ ವಿಧಾನ ಪರಿಷತ್ತಿನ ಮಾರ್ಷಲ್ಗಳು ಅವರು ಸಹಿತ ಅಭಿನಂದನಾರ್ಹರು. ನಿಮಗೆ ಯಾವುದು ಇಲ್ಲಂದ್ರೆ ನಿಮಗೆ ಘನಘೋರವಾದ ಹಲ್ಲೆ ಆಗ್ತಿತ್ತು. ಹಾಗಾದ್ರೆ ನೀವು ಯಾರಾದರೂ ಕೇಳ್ಬೋದು, ಈ ಹಲ್ಲೆಯನ್ನು ನೀವು ಸಮರ್ಥಿಸ್ತೀರೋ? ನೋ. ಸಿ ಟಿ ರವಿ ಅವರು ಹೇಳಿರ್ತಕ್ಕಂಥ ಅಸಂಬದ್ಧವಾದಂಥ, ಘನಘೋರವಾದಂಥ, ಹೇಯವಾದಂಥ ಮಾತುಗಳಿಗೆ ಪ್ರತಿಭಟಿಸಲಿಕ್ಕೆ, ಜನಾಭಿಪ್ರಾಯವನ್ನು ರೂಪಿಸಲಿಕ್ಕೆ ಬೇರೆ ದಾರಿಗಳೇ ಇದ್ದಾಗ ಯಾರೊಬ್ಬರು ಸಹಿತ ಕಾನೂನನ್ನು ಅವರ ಕೈಗೆ ತೆಗೆದುಕೊಂಡು ಅದು ಸಂ ಅದು ವಿಧಾನ ಪರಿಷತ್ತಿನ ಅಥವಾ ವಿಧಾನಸೌಧದ ಆ ಸುವರ್ಣ ಸೌಧದ ಆ ಪವಿತ್ರ ಜಾಗದಲ್ಲಿ ಒಬ್ಬ ಎಮ್ ಎಲ್ ಸಿಯನ್ನ ಎಮ್ ಎಲ್ ಸಿಯನ್ನ ಆ ರೀತಿಯಾಗಿ ಘನಘೋರವಾಗಿ ಹಲ್ಲೆಯನ್ನು ಮಾಡಬಾರ್ದಿತ್ತು ಅನ್ನುವ ಸಂಗತಿಯನ್ನು ಸಹಿತ ನಾವು ಒಪ್ಕೋತೀವಿ. ಆದರೆ ಹಲ್ಲೆ ಆಗಲಿಲ್ಲ, ನಿಮ್ಮನ್ನು ಹಲ್ಲೆ ಆಗೋದ್ರೊಳಗೆ ಮಾರ್ಷಲ್ಗಳು ರಕ್ಷಿಸಿದರು. ಆದರೂ ಸಹಿತ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಪ್ರತಿನಿಧಿಸ್ತಕ್ಕಂಥ ಜಿಲ್ಲಾ ಕೇಂದ್ರ. ಅಂಥ ಜಾಗದಲ್ಲಿ ಅತಿರೇಕದ ಮಾತನಾಡಿದಾಗ ಸಹಜವಾಗಿ ಅವರ ಅಭಿಮಾನಿಗಳು, ವಿಶ್ವಾಸಿಗರು ಆ ಸದನದೊಳಗೆ, ಸದನದ ಸುತ್ತಮುತ್ತ ಬಂದಿರತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಾರಿಡಾರ್ನಲ್ಲೂ ಅವ್ರು ಜಾಸ್ತಿ ಇರ್ತಾರೆ. ನೀವು ಚಿಕ್ಕಮಗಳೂರಿಗೆ ಬಂದ್ರಪ್ಪ, ಚಿಕ್ಕಮಗಳೂರಲ್ಲಿ ಒಂದು ವಿಧಾನಸೌಧದ ಕಾರ್ಯಕ್ರಮ ನಡೀತಾ ಇತ್ತು ಅಂತಂದರೆ ಸಹಜವಾಗಿ ನಿಮ್ಮ ವಿಶ್ವಾಸಿಗರು, ನಿಮ್ಮ ಅಭಿಮಾನಿಗಳು ಅಲ್ಲಿ ಬಂದು ತುಂಬ್ಕೋತಾರೆ. ನಿಮ್ಗೆ ಆ ಸಂದರ್ಭದಲ್ಲಿ ಯಾರಾದರೂ ಕೆಟ್ಟ ಶಬ್ದಗಳನ್ನು ಹೇಳಿದ್ರೆ ಅವ್ರು ಸಹಿಸೋಕ್ಕಾಗೋದಿಲ್ಲ. ಆ ರೀತಿಯಾದಂಥ ಒಂದು ಘಟನೆ ಅಲ್ಲಿ ನಡೀತು. ಅದಾದ ನಂತರ ಚರ್ಚೆ ಇತ್ತು. ಸಭಾಪತಿಗಳು ಅವ್ರ ಜವಾಬ್ದಾರಿಯನ್ನು ನಾನು ಈಗಲೂ ಹೇಳ್ತೇನೆ, ಇನ್ನಷ್ಟು ಗಂಭೀರವಾಗಿ ಸ್ವೀಕಾರ ಮಾಡಬೇಕಿತ್ತು ಅಂತ. ಯಾಕಂದರೆ ಬಸವರಾಜ ಹೊರಟ್ಟಿಯವರು ಒಬ್ಬ ಸಜ್ಜನ ರಾಜಕಾರಣಿ, ಸಜ್ಜನ ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ತುಂಬ ಹಿರಿತನ ಇರ್ತಕ್ಕಂಥವ್ರು. ಅವರು ಸಭಾಪತಿಯ ಸ್ಥಾನದಲ್ಲಿದ್ದಾಗ ಒಂದು ರೂಲಿಂಗನ್ನು ಕೊಡ್ತಾರೆ, ಎಲ್ಲರೂ ಸಹಿತ ಶಬ್ದಗಳನ್ನು ಬಳಸಲಿಕ್ಕೆ ಎಚ್ಚರಿಕೆಯಿಂದ ಇರಬೇಕು, ಸಾಂವಿಧಾನಿಕವಾದಂಥ ಶಬ್ದಗಳ ಬಗ್ಗೆ ಗೌರವ ಇರಬೇಕು, ಅಸಂಸದೀಯ ಶಬ್ದಗಳನ್ನು ಬಳಸೋರು ಅವರ ವಿವೇಕಗಳನ್ನು ತಿದ್ದಿಕೊಳ್ಬೇಕು ಅನ್ನುವಂತಹ ಮಾತುಗಳನ್ನೇ ಹೇಳ್ತಾರೆ ಅವರು. ಆದರೆ ಅದು ಮುಂದಿನ ದಿನಗಳಲ್ಲಿ ಚರ್ಚೆ ಆಗುತ್ತೆ, ಇವ್ರು ಹೇಳಿದ ಶಬ್ದ ಹೌದು ಅಲ್ವಾ ಅನ್ನೋಂಥ ಚರ್ಚೆ ಆಗುತ್ತೆ. ಅದಾದಮೇಲೆ ನಿಮ್ಮನ್ನು ಪೊಲೀಸರು ಕರ್ಕೊಂಡು ಹೋದ್ರು ಕೇಸಿನ ಆಧಾರದ ಮೇಲೆ ಅಂತ. ನೀವೇನು ಕಾನೂನಿಗೆ ಅತೀತರಲ್ಲ, ಆದರೆ ಪೊಲೀಸ್ನವರು ನಿಮ್ಮನ್ನು ಅರೆಸ್ಟೇ ಮಾಡಬೇಕಿತ್ತ ಅಂತ ಕೇಳಿದ್ರೆ ಒಬ್ಬ ವಕೀಲನಾಗಿ ಹೇಳ್ತೇನೆ, ನಿಮ್ಮನ್ನು ಅರೆಸ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ನಿಮ್ಮನ್ನು ಅವತ್ತು ಅರೆಸ್ಟ್ ಮಾಡಿದ್ದು ಒಂದು ಸರ್ಕಾರದ ಅಥವಾ ನಿಮ್ಮೆಲ್ಲರ ರಕ್ಷಣೆಯಲ್ಲಿ ಇರುವ ಪೊಲೀಸ್ ಇಲಾಖೆಯ ಒಂದು ಹೊಣೆಗಾರಿಕೆ ಆಗಿತ್ತು. ನಿಮ್ಮನ್ನು ಅವತ್ತು ಅರೆಸ್ಟ್ ಮಾಡದೇ ಇದ್ದರೆ ನೀವು ಸಹಜವಾಗಿ ರಾತ್ರಿ ನನ್ನನ್ನು ಏನು ಮಾಡ್ತಾರೆ ಏನು ಅಂತ ಹೇಳಿ ನೀವು ಬೆಳಗಾವಿಯ ಬೀದಿಯಲ್ಲಿ ಎಲ್ಲಾದರೂ ತಿರುಗಾಡಲು ಪ್ರಾರಂಭ ಮಾಡಿದರೆ, ಅಥವಾ ಬೆಳಗಾವಿಯಲ್ಲಿ ಯಾವುದಾದ್ರೂ ಲಾಡ್ಜ್ನಲ್ಲಿ ಖಾಸಗಿ ಜಾಗದಲ್ಲಿ ನೀವು ಊಟ ಕೂಟಗಳಲ್ಲಿ ತೊಡಗಿಕೊಂಡಿದ್ರೆ, ಸಹಜವಾಗಿ ಅಲ್ಲಿ ಯಾರಾದರೂ ಸಾರ್ವಜನಿಕರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಂಧುಗಳು, ಆತ್ಮೀಯರು, ವಿಶ್ವಾಸಿಗರು, ಬಳಗದವರು ಬಂದು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದರೆ ನಿಮ್ಮ ಜೀವ ಪವಿತ್ರವಾದದ್ದು, ನಿಮ್ಮ ಜೀವನ ಪವಿತ್ರವಾದದ್ದು, ನಿಮ್ಮ ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದು ಯಾರಿಗೂ ಅಧಿಕಾರ ಇಲ್ಲ. ಆದರೆ ಸಾರ್ವಜನಿಕರು ನೀವು ಹಲವಾರು ಸಂದರ್ಭದಲ್ಲಿ ಮಾಡದಂತೆ ಕಾನೂನನ್ನು ಕೈಗೆತ್ತಿಕೊಂಡ್ರೆ ನಿಮ್ಮ ಜೀವಕ್ಕೆ ಅಪಾಯ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಪೊಲೀಸರು ನಿಮ್ಮನ್ನು ಬಂಧಿಸಿದ್ರು ಅಂತ ನಾನು ಅನ್ಕೋತೇನೆ. ಇದನ್ನೇ ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕು. ಪೊಲೀಸರು ಬಂಧಿಸಿ ನಿಮ್ಮನ್ನು ಏನು ಮಾಡಿದ್ರಪ್ಪ? ನೀವು ಕತೆ ಕಟ್ಟಿದ್ರಿ. ನಿಮ್ಮ ಪಕ್ಷದ ಕಾರ್ಯಕರ್ತರು ಮುಗ್ಧರಿದ್ದಾರೆ, ಅವರು ಒಳ್ಳೆಯವರು ಇರಬಹುದು. ನಾನು ಪಕ್ಷ ಬೇರೆ ಅನ್ನೋ ಕಾರಣಕ್ಕಾಗಿ ಬೇರೆ ಮಾತನ್ನು ಹೇಳಲಿಕ್ಕೆ ನಾನು ತಯಾರಿಲ್ಲ. ಆದರೆ ನೀವು ಅವರನ್ನು ಪ್ರವೋಕ್ ಮಾಡುವ ರೀತಿಯಲ್ಲಿ ನೀವೇನೋ ಒಂದು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಬ ಪಾಲ್ಗೊಂಡವರ ತರಹದಲ್ಲಿ, ಯಾವುದೋ ಭಾರಿ ದೊಡ್ಡ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಹೋದವರ ತರಹದಲ್ಲಿ, ಯಾವುದೋ ದೊಡ್ಡ ಆಂದೋಲನವನ್ನು ಕಟ್ಟಿದವರ ರೀತಿಯಲ್ಲಿ ಪೋಸ್ ಕೊಟ್ರಿ. ರಾತ್ರಿ ನನ್ನನ್ನು ಕೊಲ್ಲಿಕ್ಕೆ ಬಂದ್ರಿ ಅಂತೇಳಿ. ಏನ್ರಿ ಸಿ ಟಿ ರವಿ ಅವರೇ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ನಿಮ್ಮ ಪಕ್ಷದ ಸರ್ಕಾರ, ರಾಜ್ಯದಲ್ಲೂ ಜವಾಬ್ದಾರಿಯುತವಾದಂಥ ಸರ್ಕಾರ ಇದೆ. ನಿಮ್ಮನ್ನು ಪೊಲೀಸರು ಕರ್ಕೊಂಡು ಹೋಗಿದ್ದು ಇಡೀ ಮೀಡಿಯಾಗಳು ನೋಡಿದ್ದಾವೆ. ನಾನು ಇದು ಮಾತಾಡ್ತಿರ್ತಕ್ಕಂಥದ್ದು ಸಿ ಟಿ ರವಿಗಲ್ಲ, ಸಿ ಟಿ ರವಿಯನ್ನು ಬೆಂಬಲಿಸಿ ಮಾತನಾಡ್ತಿರ್ತಕ್ಕಂಥವ್ರಿಗೆ. ನಿಮ್ಮ ಜೊತೆಯೇ ನಿಮ್ಮ ಜೊತೆ ಧರಣಿಗೆ ನಿಮ್ಮ ಪಕ್ಷದ ಒಬ್ಬ ಇನ್ನೊಬ್ಬ ಎಮ್ ಎಲ್ ಸಿ ಕೂರ್ತಾರೆ, ನಿಮ್ಮ ಪಕ್ಷದ ಇನ್ನೊಬ್ಬ ಎಮ್ ಎಲ್ ಸಿ ಹೇಳ್ತಾರೆ, ನಾನು ರಾತ್ರಿ ಇಡೀ ಸಿ ಟಿ ರವಿ ಜೊತೆ ಇದ್ದೆ. ಪೊಲೀಸ್ ಸ್ಟೇಷನ್ನಲ್ಲಿ ಕಾಲ್ ಮೇಲೆ ಕಾಲು ಹಾಕಿ ನಿಮ್ಮ ಇಡೀ ಪಕ್ಷದ ತಂಡ ಕೂತ್ಕೊಳ್ಳುತ್ತೆ. ನಿಮ್ಮನ್ನು ಸುತ್ತಾಡಿಸಿದ್ರಪ್ಪ, ಆಗಿದ್ದೇನು ಅಪಾಯ? ನೀವು ಧರಣಿ ಮಾಡಿದ್ರಿ. ಆ ಎಲ್ಲ ಸಂದರ್ಭದಲ್ಲೂ ಸಹಿತ ನಾನು ಪೊಲೀಸರ ನಡವಳಿಕೆಯನ್ನು ಗಮನಿಸದೆ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ರು.
ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ರು. ನೀವು ಪ್ರಾರಂಭದಲ್ಲಿ ಧರಣಿ ಮಾಡಿದಾಗ ಮಾತ್ರ ನಿಮ್ಮನ್ನು ವಾ ಪೊಲೀಸ್ ವಾಹನಕ್ಕೆ ತುಂಬಿದ್ರಲ್ಲ, ಆವಾಗ ಮಾತ್ರ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಆ ಫೋಟೋ ಹಾಕಿ, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸಿ ಟಿ ರವಿ ಅವರನ್ನ ಪೊಲೀಸ್ ವ್ಯಾನಿಗೆ ತುಂಬಲಾಯಿತು ಅಂತ. ಇರಲಿ, ತಮಾಷೆಗಾಗಿ ಹೇಳಿದೆ ನಾನು. ಆದರೆ ಇಲ್ಲಿರೋ ಪ್ರಶ್ನೆ, ನಿಮ್ಮ ಜೊತೆ ನಿಮ್ಮ ಪಕ್ಷದ ನಾಯಕರಿದ್ದಾರೆ, ಎಮ್ ಎಲ್ ಸಿ ಇದ್ದಾರೆ, ನಿಮ್ಮ ಹಿಂದೆಯೇ ನಿಮ್ಮ ವಿರೋಧ ಪಕ್ಷದ ನಾಯಕರು, ನಿಮ್ಮ ಪಕ್ಷದ ಹಲವಾರು ಶಾಸಕರು, ಮುಖಂಡರು ನಿಮ್ಮನ್ನು ಹಿಂಬಾಲಿಸ್ತಿರುವಾಗ ಪೊಲೀಸರು ನಿಮ್ಮನ್ನು ಕೊಲ್ಲಿಕ್ಕಾಗ್ತದೆಯೇನ್ರಿ? ನಿಮ್ಮನ್ನು ಹಲ್ಲೆ ಮಾಡೋಕ್ಕಾಗ್ತದೆಯೇನ್ರಿ? ಮಷ್ಟು ಅಷ್ಟು ಹಲ್ಲೆಗೊಳಗಾಗಬಹುದಾದಂಥ ಪರಿಸ್ಥಿತಿ ನಿಮ್ಗಿದ್ರೆ ನೀವು ಹೇಗ್ರಿ ನಿಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡ್ತೀರಿ? ಮತ್ತು ಹಿಂದೂ ಸಂಸ್ಕೃತಿಗೆ ಅಥವಾ ಮನುಷ್ಯ ಸಂಸ್ಕೃತಿಗೆ ವಿರೋಧವಾಗಿ ಮಾತಾಡಿದ್ದು ನೀವು, ಶಬ್ದ ಬಳಸಿದ್ದು ನೀವು, ನಿಮ್ಮನ್ನು ಕರಿತಿರೋದು ಹಿಂದೂ ಹುಲಿ. ನಿಮ್ಮನ್ನು ಬೆಂಬಲಿಸಿ ಚಿಕ್ಕಮಗಳೂರಿನಲ್ಲಿ ಬಂದ್ ಆಗತ್ತೆ. ದುರ್ಗಾ ಹಾರ್ಡ್ವೇರ್ ಅಂತ ಹೇಳಿ ದುರ್ಗಾದೇವಿಯ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ಹಾರ್ಡ್ವೇರ್ ಮಾಲೀಕನಿಗೆ, ಪೇಂಟ್ ಅಂಗಡಿಯವನಿಗೆ, ಹಿಂದೂ ಸಮಾಜದವನಿಗೆ ಬಂದ್ ಮಾಡೋಕೆ ಹೇಳ್ತಾನೆ. ಅವ್ನು ನಾನು ಬಂದ್ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅವನಿಗೆ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಿಮ್ಮ ಪಕ್ಷದ ಅಧ್ಯಕ್ಷ ಹೇಳಿದ್ದೇನು? ಬೆದರಿಕೆ, ನೀನು ಹಿಂದುವೇ ಅಲ್ಲ. ಅರೆ, ನಿಮ್ಮನ್ನ ಬೆಂಬಲಿಸಿ ನಿಮ್ಮನ್ನ ಬೆಂಬಲಿಸಿ ಕರೆ ಕೊಟ್ಟಂತ ಒಂದು ಕಾನೂನು ಬಾಹಿರ ಬಂದ್ಗೆ ಒಬ್ಬ ವ್ಯಕ್ತಿ ನಾಗರಿಕ ಹಕ್ಕನ್ನು ಪ್ರತಿಪಾದಿಸಿದ್ರೆ ಅವನು ಹಿಂದೂ ವಿರೋಧಿ ಆಗೋದು ಹೇಗೆ? ಹಿಂದೂ ವಿರೋಧಿ ಆಗೋದು ಹೇಗೆ? ಇಷ್ಟಕ್ಕೂ ನಿಮ್ಮನ್ನು ಬಂಧಿಸದೇ ಇದ್ದಿದ್ರೆ ನೀವು ಇನ್ನಷ್ಟು ಕಾನೂನಿನ ಗೊಂದಲಗಳಿಗೆ, ಗಲಭೆಗಳಿಗೆ ನಿಮ್ಮ ನಡವಳಿಕೆ ಕಾರಣ ಆಗ್ತಾ ಇತ್ತು. ನಿಮ್ಮನ್ನು ಕರ್ಕೊಂಡು ಬಂದರು. ಹೈಕೋರ್ಟನ್ನು ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಬೇಕಾಗತ್ತೆ. ಒಂದು ಸಕಾಲಿಕವಾದಂಥ ಮಧ್ಯಪ್ರವೇಶವನ್ನು ಮಾಡಿ ಸಿ ಟಿ ರವಿಯನ್ನು ಬಿಡುಗಡೆ ಮಾಡಿ ಅಂತ ಹೇಳಿದರು. ಸಂತೋಷ, ನಿಮ್ಮನ್ನು ದಾವಣಗೆರೆ ಹತ್ರ ತಂದು ಬಿಟ್ಟು ಬಿಟ್ಟಿದ್ದಾರೆ. ನಿಮ್ಮ ಬ್ಯಾಂಡೇಜ್ ಇನ್ನು ಎಷ್ಟು ದಿವಸ ಇರುತ್ತೆ ಸಿ ಟಿ ರವಿ ಅವರೇ? ಇಷ್ಟಕ್ಕೂ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನಿಮ್ಮನ್ನು ನೀವು ಬ್ಯಾ ನೀವು ತಲೆಗೊಂದು ಬಟ್ಟೆ ಸುತ್ತಕೊಂಡಿದ್ದೀರಲ್ಲ, ಆ ಸುತ್ತುಕೊಳ್ಳುವ ಸಂದರ್ಭದಲ್ಲಿ ನಿಮ್ಮ ಜೊತೆಯಲ್ಲಿದ್ದಂತಹ ನನ್ನ ಆತ್ಮೀಯರಾದವರು ಹೇಳಿದ್ದಾರೆ, ಸರ್ ಅಂಥದ್ದೇನು ಪೆಟ್ಟ ಆಗಿಲ್ಲ ಸರ್, ಒಂದು ಗೀರಿದ ಗಾಯ ಅಂತ ಹೇಳ್ತಾರೆ. ಸಿ ಟಿ ರವಿ ಅವರೇ, ನೀವು ಅಂತಹ ಗಾಯಗಳನ್ನು ನಿಮ್ಮ ಜೀವನದಲ್ಲಿ ಎಷ್ಟು ಜನರಿಗೆ ನೀವು ಮಾಡಿಲ್ಲ ಹೇಳಿ? ಈಗ ಸಿಂಪತ್ತಿಗಿಟ್ಸ್ಕೋತಿದ್ದೀರಿ, ಕಣ್ಣೀರು ಹಾಕ್ತಾ ಇದ್ದೀರಿ. ಇಲ್ಲಿ ಚರ್ಚೆ ಆಗ್ಬೇಕಾಗಿರೋದು karnataka ದ ಮಾಧ್ಯಮದ ಗೆಳೆಯರಿಗೆ ನಾವು ಹೇಳ್ತೇನೆ, ನೀವು ಎಲ್ಲವನ್ನು ಚರ್ಚೆ ಮಾಡ್ತಾ ಇದ್ದೀರಿ, ಸಂತೋಷ ರೀ. ವಿಕ್ರಮ್ ಗೌಡನ ಹತ್ಯೆ ಆದಾಗ ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆಯೋ ಇಲ್ಲ ಅನ್ನೋ ಬಗ್ಗೆ ಈ ಮೀಡಿಯಾದಲ್ಲಿ ಎಷ್ಟು ಹೊತ್ತಿನ ಚರ್ಚೆ ಆಯಿತು? ಮತ್ತು ಇಷ್ಟಕ್ಕೂ ನಾವು ವಿಕ್ರಮ್ ಗೌಡ ಅವರ ಹಿಡಿದಿರ್ತಕ್ಕಂಥ ಮಾರ್ಗವನ್ನು ನಾವು ಒಪ್ತಕ್ಕಂಥ ಜನ ಅಲ್ಲ, ಒಪ್ಪೋದಿಲ್ಲ, ಒಪ್ಪಕೂಡದು. ಮಾಧ್ಯಮದಲ್ಲಿ ಎಷ್ಟೊತ್ತು ಚರ್ಚೆ ಮಾಡಿದ್ರಿ? ಸಿ ಟಿ ರವಿ ಅವರನ್ನು ಸ್ವತಂತ್ರ ಹೋರಾಟ ಮಾಡಿದ್ರ ಸ್ವಾಮಿ? ಈ ದೇಶದಲ್ಲಿ ಯಾವ್ದಾದ್ರು ಭ್ರಷ್ಟಾಚಾರವನ್ನು ಬಯಲಿಗೆಳೆದು ಗೆದ್ದು ಬಂದ್ರ ಸ್ವಾಮಿ? ಏನ್ ಮಾಡಿದ್ರು? ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯ ಕಾರಣಕ್ಕಾಗಿ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ವಿಧಾನ ಪರಿಷತ್ತಲ್ಲಿ ಉತ್ತರ karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕಿತ್ತು.
ಅವತ್ತು ಆ ಇಡೀ ಚರ್ಚೆಯ ದಿಕ್ಕನ್ನು ಹಾಳು ಮಾಡಿದ್ರೆ ಅದಕ್ಕೆ ಸಿ ಟಿ ರವಿ ಅವರು ಹೊಣೆಗಾರರು, ಸಿ ಟಿ ರವಿ ಅವರು ಹೊಣೆಗಾರರು. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಅಯ್ಯೋ ಮಲ್ನಾಡಿನ ಜನ ಸಿ ಟಿ ರವಿ ಮಲ್ನಾಡಿನ ಸಂಸ್ಕೃತಿನ ಅಂತಂದ್ರು. ನನಗೀಗಲೂ ಡೌಟ್ ಬರ್ತಾ ಇದೆ ಸಿ ಟಿ ರವಿ ಅವರೇ, ಕಾಫಿ ನಾಡಿಗೆ ಎಂಟ್ರಿ, ಭರ್ಜರಿ ಎಂಟ್ರಿ ಕೊಟ್ಟ ಸಿ ಟಿ ರವಿ, ಅಯ್ಯೋ ಭರ್ಜರಿ ಎಂಟ್ರಿ ಕೊಡೋದೇನಿದೆ, ನಿಮ್ನ ಯಾರು ತಡೆದೋರಿದ್ದಾರೆ, ನಿಮ್ದು ಊರು ಸಮಯ ಬರ್ಬೇಕು ನೀವು, ಆಯಿತು ನೀವು ಬರೋ ದಿವಸ ಊರಿಗೆ ಬಂದ್ ಮಾಡಿಸೇ ಬಂದ್ಬಿಟ್ರಿ, ಇರಲಿ, ನೀವು ಬಂದ ಮೇಲೆ ನೀವು ನಡ್ಕೊಳ್ತಿರೋ ರೀತಿ ಏನು? ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟು, ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟು, ಬ್ಯಾಂಡೇಜ್ ಬಿಚ್ಚೋಂಗೆ ಇಲ್ಲ. ನಿಮ್ಮ ಹೃದಯ ಮುಟ್ಟಿ ಹೇಳಿ, ಆ ರೀತಿ ಬಿಳಿ ಬಟ್ಟೆ ಸುತ್ತಿಸಿಕೊಳ್ಳುವಷ್ಟು ಮಟ್ಟದ ಗಾಯ ಏನಾದರೂ ಆಗಿದೆಯಾ? ದೇವರ ಮೇಲೆ ಮುಖ ಮಾಡಿ ನೀವು ಹೇಳಿ, ಆ ರೀತಿಯ ಗಾಯ ಏನಾದರೂ ಆಗಿದೆಯಾ? ಇಲ್ಲ. ನಿಮ್ಮ ಮೇಲೆ ಆ ರೀತಿಯ ತಲೆಯ ಭಾಗಕ್ಕೆ, ವೈದ್ಯಕೀಯ ಜ್ಞಾನದ ಪ್ರಕಾರ ಹೇಳ್ತೀನಿ, ಈ ಭಾಗದ ಕತ್ತಿನಿಂದ ಮೇಲ್ಭಾಗದಲ್ಲಿ ಯಾವ ಚಿಕ್ಕ ಗಾಯ ಆದರೂ ಸಹಿತ ಹೆಚ್ಚು ರಕ್ತಸ್ರಾವವಾಗುವ ಸಾಧ್ಯತೆ ಇರುತ್ತೆ. ನಿಮಗೆ ಪೊಲೀಸ್ನವರು ನಿಮ್ಮನ್ನ ಅರೆಸ್ಟ್ ಮಾಡಿಕೊಂಡು ವ್ಯಾನಿಗೆ ತುಂಬುವಾಗ ನಿಮ್ಮಲ್ಲಿ ಗಾಯ ಆಗಿರಲಿಲ್ಲ, ಎಲ್ಲೋ ಆಕಸ್ಮಿಕವಾಗಿ ಒಂದು ಗೀರಿದ ಗಾಯ ಆಗಿರ್ಬೋದು. ಅದನ್ನೇ ಏನೋ ದೊಡ್ಡ ಹಲ್ಲೆ ಆಗಿದೆ ತನ್ನ ಮೇಲೆ ಅನ್ನೋಂಥ ರೀತಿಯಲ್ಲಿ ನಿಮ್ಮ ಮುಗ್ಧ ಕಾರ್ಯಕರ್ತರನ್ನ ತಪ್ಪು ದಾರಿಗೆ ಎಳೆದ್ರಲ್ಲ, ಇದು ಸರಿನಾ? ಡಿ ಕೆ ಶಿವಕುಮಾರ್ ಹೇಳಿದ್ರು ಇದು ಮಲ್ನಾಡಿನ ಸಂಸ್ಕೃತಿನ. ಹೌದು, ಡಿ ಕೆ ಶಿವಕುಮಾರ್ ಅವರೀಗ ಸಂಬಂಧವನ್ನು ಮಲ್ನಾಡಿನ ಕುಟುಂಬಗಳ ಜೊತೆ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಮಲ್ನಾಡಿನವರ ಮಾತು, ಮಾರ್ಗ, ರೀತಿ ರಿವಾಜುಗಳ ಬಗ್ಗೆ ಗೌರವ ಇದೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಮಲ್ನಾಡು ನೀವು ಮಾತಾಡ್ತೀರಿ, ಏನೇನು ಮಾತಾಡ್ತೀರಿ? ನಿಮ್ಮ ಪಕ್ಷಕ್ಕೆ ಓಟ್ ಕೊಡದಿದ್ರೆ ತಾಯ್ಗಂಡ್ರು, ದೇವೇಗೌಡರು ನಿಮ್ಮ ಪಕ್ಷದ ವಿರುದ್ಧವಾಗಿದ್ದಾಗ ದೇವೇಗೌಡರೇ ಜಾತಿ ಬದಲಾಯಿಸ್ಕೊಳ್ರಿ, ಧರ್ಮ ಬದಲಾಯಿಸ್ಕೊಳ್ರಿ, ಸಿದ್ದರಾಮಯ್ಯನವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತೀರಿ, ಅಪ್ಪಾಜಿ ಅಂತ ಹೇಳಿದ ಯಡಿಯೂರಪ್ಪನವರಿಗೆ ಅವಮಾನದಿಂದ ಮಾತಾಡ್ತೀರಿ, ರಾಹುಲ್ ಗಾಂಧಿಗೆ ಡ್ರಗ್ ಅಡಿಕ್ಟ್ ಅಂತೀರಿ. ನಿಮ್ದೇನು ಇದೊಂದು ಕೂಗುಮಾರಿ ಸಂಸ್ಕೃತಿ. ಇಷ್ಟಕ್ಕೂ ಇದೇ karnataka ದ ವಿಧಾನ ಪರಿಷತ್ನಲ್ಲಿ ನೀವು ನಿತ್ಯ ಸುಮಂಗಲಿಯರು ಅಂತ ಹೇಳಿ ಮಾತಾಡಿಲ್ವಾ? ನಿತ್ಯ ಸುಮಂಗಲಿಯರು ಅಂತ ಮಾತಾಡ್ಲಿಲ್ವಾ ನೀವು? ಆ ಸಂದರ್ಭದಲ್ಲಿ ಉಮಾಶ್ರೀ ಮತ್ತು ಇತರ ಸದಸ್ಯರಿಂದ ತೀವ್ರವಾದಂಥ ಟೀಕೆಗೆ ನೀವು ಗುರಿಯಾಗ್ಲಿಲ್ವಾ ನೀವು? ಏನು ಆ ಯಾವ ಶಬ್ದಗಳನ್ನು ಇಲ್ಲಿ ಬಳಸಬೇಕು ಅನ್ನೋದು ನಿಮಗೆ ವಿವೇಕ ಇರಬೇಕು. ಇಷ್ಟಕ್ಕೂ ಸಿ ಟಿ ರವಿ ಅವರೇ, ನೀವೇ ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ಒಬ್ಬರು ಮಹಿಳಾ ಸಂಪನ್ಮೂಲ ವ್ಯಕ್ತಿ ಬಂದು ಭಾಗವಹಿಸಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಈ ದೇಶದಲ್ಲಿದ್ದ ಸತಿ ಪದ್ಧತಿಯ ಬಗ್ಗೆ ಹೇಳಿದ್ರೆ ನೀವು ಹೇಳಿದ್ದೇನು? ಅಧ್ಯಕ್ಷತೆ ವಹಿಸಿ ಸತಿ ಪದ್ಧತಿ ಈ ದೇಶದಲ್ಲಿ ಇತ್ತು, ಇದರಲ್ಲಿ ನಮ್ಮ ದೇಶದ ಹೆಣ್ಮಕ್ಳು ಗಂಡ ಸತ್ತಾಗ ನಗ್ತಾ ನಗ್ತಾ ಚಿತೆ ಏರ್ತಿದ್ರು ಅಂತ. ಏನ್ ನೀವು ಹೋಗಿ ವಿಡಿಯೋ ತೆಗೆದಿದ್ರ ಸಿ ಟಿ ರವಿ ಅವರೇ? ಬೆಂಕಿಗೇರೋ ಹೆಣ್ಮಕ್ಳು ನಗ್ತಾ ನಗ್ತಾ ಏರ್ತಾ ಇದ್ರು ಅಂತ ಹೇಳ್ತಿರಲ್ರಿ, ನಿಮ್ಗೊಂದು ಸ್ವಲ್ಪ ವಿವೇಕ ಬೇಡವಾ? ನಿಮ್ಮಲ್ಲೊಂದು ಸ್ತ್ರೀ ವಿರೋಧಿ ಮನಸ್ಥಿತಿ ಇಲ್ವಾ? ನೀವು ಯೋಚನೆ ಮಾಡ್ಕೋಬೇಕು. ಮತ್ತು ಇಷ್ಟಕ್ಕೂ ರಾಜ್ಯದಲ್ಲಿ ಚರ್ಚೆಯ ದಿಕ್ಕುಗಳನ್ನು ಬದಲಾಯಿಸುವ ಅವಶ್ಯಕತೆ ಇಲ್ಲ.
ಮತ್ತು ವಿಧಾನ ಪರಿಷತ್ತಿನ ಸಭಾಪತಿಗಳು ಒಂದು ಸದನ ಸಮಿತಿಯನ್ನು ರಚನೆ ಮಾಡಿ ನಿಜವಾದ ನಡೆದ ಘಟನೆ ಬಗ್ಗೆ ಹೇಳಬೇಕು. ಈ ತಂಡಗಳನ್ನು ತಮ್ಮ ಕಚೇರಿಗೆ ಕರೆಸಿ ಈ ವಿಚಾರವನ್ನು ಇಲ್ಲೇ ಬಿಟ್ಟುಬಿಡಿ ಅಂತ ಹೇಳುವ ಪ್ರಯತ್ನವನ್ನು ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಗಳು ಮಾಡಬೇಕಿತ್ತು ಅನ್ನುವಂಥದ್ದು ಎಲ್ಲ ಆಡಳಿತದ ಅನುಭವವಿರತಕ್ಕಂಥ ಹಿರಿಯರ ಅಭಿಪ್ರಾಯ. ನೋಡೋಣ, ಬಸವರಾಜ ಹೊರಟ್ಟಿಯವರು ಒಳ್ಳೆಯ ರೀತಿಯ ತೀರ್ಮಾನವನ್ನು ತಗೊಳ್ಬೋದು. ಇಲ್ಲಿ ಮುಖ್ಯ ಆಗ್ತಕ್ಕಂಥ ಇನ್ನೊಂದು ಸಂಗತಿಯನ್ನು ನಾನು ಉಲ್ಲೇಖ ಮಾಡಬೇಕು. ಅದು ಸತೀಶ್ ಜಾರಕಿಹೊಳಿ ಅವರು. ಅವರು ತುಂಬ ಜವಾಬ್ದಾರಿಯುತವಾಗಿ ಮಾತಾಡಿದ್ರು. ಈ ವಿಷಯನ ಬಿಟ್ಬಿಡೋಣ, ನಿಲ್ಲಿಸ್ಬಿಡೋಣ, ಅಭಿವೃದ್ಧಿ ಬಗ್ಗೆ ಬಗ್ಗೆ ಚರ್ಚೆ ಮಾಡೋಣ. ಇಂತಹ ವಿವೇಕ ಬಿ ಜೆ ಪಿಯವರಿಗೂ ಇರಬೇಕು. ಒಂದಷ್ಟು ದಿವಸ ವಕ್ಫ್ ವಕ್ಫ್ ಅಂದ್ರಿ, ಗಲಾಟೆ ಎಬ್ಬಿಸಿದ್ರಿ. ಒಂದಷ್ಟು ದಿವಸ ನಿಮಗೂ ಯತ್ನಾಳಗೂ ಜಗಳ, ಅದನ್ನು ಮಾಡಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋದ್ರಿ. ಈ ಕಡೆ ವಿಜೇಂದ್ರ ಬಣ, ಆ ಕಡೆ ಯತ್ನಾಳ್ ಬಣ, ಈ ಕಡೆ ಇನ್ನೊಂದು ಚಳುವಳಿ, ನಿಮ್ಮೊಳಗೆ ಗೊಂದಲ. ಆದರೆ ನಿಮ್ಮನ್ನು ಒಂದು ವಿಚಾರಕ್ಕೆ ನಿಮ್ಮ ತಂಡವನ್ನು ಒಪ್ಬೇಕಣ್ರಿ. ಒಂದು ಸುಳ್ಳನ್ನು ಸತ್ಯ ಮಾಡಬೇಕು ಅನ್ನೋ ಕಾರಣಕ್ಕಾಗಿ, ಸಿ ಟಿ ರವಿಗೆ ಏನೋ ದೊಡ್ಡ ಹಲ್ಲೆ ಆಗಿದೆ ಅನ್ನೋ ಒಂದು ಬಿಂಬಿಸೋ ಕಾರಣಕ್ಕಾಗಿ ನೀವು ಒಟ್ಟಾದ ರೀತಿ ಇದೆಯಲ್ಲ, ಬಿ ಜೆ ಪಿ ಪಕ್ಷದವರಿಗೆ ಈ ವಿಚಾರಕ್ಕೆ ಒಂದು ಅಭಿನಂದನೆಯನ್ನು ಹೇಳಲೇಬೇಕು. ಆದರೆ ರವಿಯವರೇ, ಸತ್ಯವೇ ಗೆಲ್ಲುತ್ತೆ. ಈಗಲೂ ಹೇಳ್ತೇನೆ, ಕೊನೆ ಪಕ್ಷ ಸಿ ಟಿ ರವಿ ಅವರ ಪತ್ನಿ ಪಲ್ಲವಿ ಅಕ್ಕನಲ್ಲಿ ವಿನಂತಿ ಮಾಡ್ತೀನಿ, ನೀವಾದರೂ ಆತಂಕಕ್ಕೊಳಗಾಗಬೇಡಿ. ಯಾಕಂದರೆ ಮೀಡಿಯಾದಲ್ಲೆಲ್ಲ ತುಂಬ ಮಾತಾಡ್ಬಿಟ್ರಿ ನೀವು, ನೀವಾದರೂ ಆತಂಕಕ್ಕೊಳಗಾಗಬೇಡಿ. ಚೂರು ಸಿ ಟಿ ರವಿಯವರ ಕಟ್ ಹಣೆಗೆ ಮೇಲೆ ಭಾಗದಲ್ಲಿ ಕಟ್ಟಿದ ಬಿಳಿ ಬಟ್ಟೆಯನ್ನು ಬಿಚ್ಚಿ ನಿಮ್ಮ ಪತಿದೇವರಿಗೆ ಆಗಿರುವ ಗಾಯದ ಪ್ರಮಾಣ ಎಷ್ಟು ಎನ್ನುವ ಸತ್ಯವನ್ನು ಎಲ್ಲ ಅಕ್ಕಂದರಿಗೆ, ಎಲ್ಲ ಅಣ್ಣಂದರಿಗೆ, ಎಲ್ಲ ಅಕ್ಕ ತಂಗಿಯಂದರಿಗೆ, ಎಲ್ಲ ನಿಮ್ಮ ತಮ್ಮಂದರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತೀನಿ. ಒಂಚೂರು ಒಂದು ಎರಡು ನಿಮಿಷ ಬಿಡುವು ಮಾಡಿಕೊಂಡು ಸಿ ಟಿ ರವಿಯವರು ಹಣೆಯ ಮೇಲ್ಭಾಗದಲ್ಲಿ ಕಟ್ಟಿದ ಆ ಬಿಳಿ ಬಟ್ಟೆಯನ್ನು ಬಿಚ್ಚಿ ಅದರಲ್ಲಿಗೆ ಆಗಿರುವ ಗಾಯದ ಪ್ರಮಾಣವನ್ನು ತಿಳಿಸಬೇಕು. ಯಾಕಂದರೆ ನಾವು ಎಲ್ಲ ಆತಂಕಿತರಾಗಿದ್ದೀವಿ. ಎಲ್ಲರೂ ತೀವ್ರತರವಾದ ಗಾಯವಾಗಿಬಿಟ್ಟಿದ್ರೆ ಛೇ, ಅದನ್ನು ಕ್ಷಮಿಸೋಕ್ಕಾಗೋದಿಲ್ಲ. ಹಾಗಾಗಿ ಸಿ ಟಿ ರವಿಯವರ ಪತ್ನಿಯಲ್ಲಿ ವಿನಂತಿ ಮಾಡ್ತೀನಿ, ನೀವು ಮಾಧ್ಯಮದಲ್ಲಿ ತುಂಬ ಮಾತಾಡಿದ್ರಿಂದ ಅಷ್ಟೇ, ಇಲ್ಲಾಂದರೆ ನಾವು ಈ ಮಾತನ್ನು ಹೇಳ್ತಿರ್ಲಿಲ್ಲ. ದಯವಿಟ್ಟು ಆ ಬಿಳಿ ಬಟ್ಟೆಯನ್ನು ಬಿಚ್ಚಿ ಗಾಯ ಆಗಿರ್ತಕ್ಕಂಥ ಪ್ರಮಾಣವನ್ನು ಸಾರ್ವಜನಿಕರಿಗೆ ತಿಳಿಸ್ಕೊಡಿ. ಮತ್ತು ಸಿ ಟಿ ರವಿ ಅವರಿಗೆ ಪಾಪ ತಲೆಗೇನು ಪೆಟ್ಟು ಬಿದ್ದಿದೆ, ತಲೆಗೇನು ಪೆಟ್ಟು ಬಿದ್ದಿದೆ, ಅದರಿಂದ ಅವರು ಭಾರಿ ಬೇಗ ಗುಣಮುಖರಾಗಲಿ ಅಂಥೇಳಿ ನಾನು ಆಶಿಸ್ತೀನಿ. ಅವರಿಗೆ ತಲೆಗೆ ಬಿದ್ದ ಪೆಟ್ಟು ಅವರ ಮಾತಿನ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರದೇ ಇರಲಿ ಅಂಥೇಳಿ ವಿನಂತಿಸ್ತೀನಿ. ಧನ್ಯವಾದಗಳು.